ರಾಜ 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 ಮಹಾರಾಜ.
ರಾಜಾಧಿರಾಜ ರಾಜಮಾರ್ತಂಡ, ರಾಜಾಧಿರಾಜ ರಾಜಮಾರ್ತಂಡ, ಗೋಪುರ ಗೋಪುರ ಗೋಪುರ.
ಮಗನ ಹೆಂಗಿತ್ ನಮ್ಮ ಎಂಟ್ರಿ?
ಚಲೋ ಇತ್ತಾ?
ತಮ್ಮ ನಾಮದೇ ಏನು?
ಬಿಸಿ ಬಿಸಿ ರೊಟ್ಟಿ ವಂಶದ ರಾಜ ಬೆಣ್ಣೆ ಮಹಾರಾಜ ಅಂತ. ಹಾಗಾದರೆ ನಿಮ್ಮ ಹೆಸರು ಹೇಳಬಹುದಲ್ಲವೇ?
ಹುಳಿ ಹುಳಿ ಅಂಬ್ಲಿ ವಂಶದ ಕೇಶರ್ ಅಂದರ್ಬಾರ್ ಮಹಾರಾಜ ಸಚಿತ್ರ ಬಳಿ ವಿಚಿತ್ರ ವಿದ್ಯೆ ಕಲೆ ಬಂದರು. ಹಾಗಾದರೆ ತಾವುಗಳು?
ಕ್ಯಾಶಿಯೋ ಮಾಸ್ಟರ್ ಇಲ್ಲಿ ಕುಂತಾರಲ್ಲ, ಗುಂಡು ಪಾರ್ಟಿ ಕೊಡ್ತೀನಿ ಅಂದಿದ್ರ, ಅದನ್ನ ಕಂಠಮಠ ಸ್ವೀಕರಿಸಲು ಬಂದಿದ್ದೇವೆ.
ಕರೆನ್ಲೆ ಮಲರಿ ಜೊತೆಗೆ ತುಂಡನ ಐತೆನಾ?
ಜೊಲ್ಲೋರ್ಸ್ಗೋ ಮಗನ, ಛೇ, ದೂರ ಸರಿದು ನಿಲ್ಲು. ನಾವೀಗ ರಾಜರು ಮಹಾರಾಜರು, ರಾಜಗಾಂಭೀರ್ಯದಲ್ಲಿರಬೇಕು.
ಹಲೋ, ಏನು ಸನ್ಯಾಸಿಗೆ ಬಂದ್ಬಿಡ್ರಲ್ಲ. ಮದರಂಗಿ ಬಣ್ಣ ಮಾರಿ ಮೇಘ ಕೋಲ ಜಗಮದೇವ ಗುರುವೇ ಕಾರಣಕ್ಕೆ ದಯ ಮಾಡವರೇ. ಕೋಲದ ನೀಡವ ಕೊಡುವನ ದೇವರಿಗೆ, ಕೋಲದ ನೀಡವ ಕೊಡುಗಲಮ್ಮ ದೇವನಿಗೆ. ಕೊಡುವಾಗಲೆಲ್ಲ ಕೊಡ್ತಾನ ನಮ್ಮಪ್ಪ ಶಿವ. ಅವರು ಕೊಟ್ಟ ಕೊಡಲಿ ಕೊಂಡ್ರ ಬಂಗಾರ ಬಾಳವ ಆಕ್ರೆ ಮಾತಾಯಿ ಭಿಕ್ಷೆಯಿಂದ ಮಾದೇವ. ಕೋಲನ ನೀಡವ ಕೊಡುಗಲಮ್ಮ ದೇವನಿಗೆ. ಶುಭವಾಗದೈತಲ್ಲೋ, ಶುಭವಾಗದೈತಲ್ಲೋ. ಓಂ ನಮಃ ಶಿವಾಯ.
ಕಾಲಿಗೆ ಬಿಡ್ರಿ, ನಾನೇ ಹೇಳಸ್ಕೊಂಡ್ ಬಳಸ್ಬೇಕ ನಿಮ್ಮನ್ನ.
ಸಾಕಾಯ್ತು ಬಿದ್ದು ಬಿದ್ದು.
ಹೋಗ್ಲಿ ಬಿಡು. ಹಲೋ, ನನ್ನ ಕಾಲುಗಳು ಕೆಳಗವ, ಮ್ಯಾಗ ಏನ್ ನೋಡಕತ್ತೀರಿ? ಎದಾಡ್ರಿ ಎದಾಡ್ರಿ, ಆಶೀರ್ವಾದ ಮಾಡೀನಿ.
ಓಂ ನಮಃ ಶಿವಾಯ.
ನಾ ಮ್ಯಾಲ ಏನ್ ನೋಡಕತ್ತಿ ಅಂತ ಇವ್ರಿಗೆ ಕುಂತರಿಗೆಲ್ಲ ಗೊತ್ತಾಯ್ತು.
ಗುರುವಿಗೆ ಮೂಲವ್ಯಾಧಿ ಆಗೋ ತನಕ, ಗುರುವಿಗೆ ಮೂಲವ್ಯಾಧಿ ಆಗೋ ತನಕ ದೊರೆಯದ ಅಣ್ಣ ಮುದುಕಿ, ದೊರೆಯದ ಅಣ್ಣ ಮುದುಕಿ.
ಎಲ್ಲಿ ಗುರುಗಳಿಗೆ ಮೂಲವ್ಯಾಧಿನ?
ಹಂಗಲ್ಲ, ಗುರುವಿಗೆ ಮೂಲವ್ಯಾಧಿ ಆಗೋ ತನಕ, ಗುರುವಿಗೆ ಮೂಲವ್ಯಾಧಿ ಆಗೋ ತನಕ ದೊರೆಯದ ಅಣ್ಣ ಮುದುಕಿ, ದೊರೆಯದ ಅಣ್ಣ ಮುದುಕಿ.
ಏಯ್, ಅದು ಹಂಗಲ್ಲೋ ಅದಮ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ಕುತಿ. ಇಷ್ಟ ಅನ್ನಕ್ಕೆ ಎಷ್ಟು ಮಾಡಿದ್ರು ಹೋಲಿ ಬಿಡು. ಈಗ ನೀವು ನನ್ನ ಕಡೆ ವಿದ್ಯಾರ್ಜನೆಗೆಂದು ಬಂದಿರಲ್ಲ ಅಂದಂಗ, ನಿಮ್ಮ ಆಸ್ಥಾನದಾಗ ನೀವು ಏನೇನೋ ಕಲಿತ್ಕೊಂಡು ಬಂದಿರಲ್ಲ, ಅದನ್ನ ನನ್ನ ಮುಂದ ಪ್ರದರ್ಶನ ಮಾಡ್ರಿ.
ನಾನ್ ಪ್ರದರ್ಶನ ಮಾಡ್ತೀನಿ ನೋಡ್ರಿ ಈಗ.
ಹಾ, ಮಾಡ್ರಿ.
ಆಗೋ ನೋಡಿ ಗುರುಗಳೇ, ಕೈ ಮುಂದೆ ಮಾಡಿ.
ನಯವಾಗಿ ಗಾಂಜಾ ಪುಡಿಯನ್ನು ತೆಗೆದುಕೊಂಡು ಅಂಗೈಯಲ್ಲಿ ಹಾಕಿ ಅದನ್ನು ತಿಕ್ಕಿ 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 ಚಿಲಿಮೇಲಿ ಹಾಕಿ ಜಗ್ಗಿದರೆ ದಮ್ಮರ ದಮ್. ಹಂಗ್ ಬೇಡ.
ಹಾ? ಇದು ಎಂತ ವಿದ್ಯಾ? ಚಿಲುಮೆ ಹಾಕಿ ಜಗ್ಗುದು ಒಂದು ವಿದ್ಯಾನ? ಚಿಚಿ, ಇದು ಸರಿ ಇಲ್ಲ.
ಗುರುಗಳೇ, ನನ್ನದು ವಿಸ್ಮಯಕಾರಿ ವಿದ್ಯೆ. 52ಗಳು ಎಲೆ ಉಳು ವಿದ್ಯೆ. ನಮ್ಮೂರಾಗ ಜಾಲಿ ಆಡೋದೊಂದು ದೊಡ್ಡ ವಿದ್ಯೆ. ನಾವು ಅದನ್ನ ಕಲ್ತೀವ್ರಿ. ನಿಮಗೊಂದ, ಅವುಗೊಂದ, ನನಗೊಂದ ಹಾಕಿ ನಡ್ಸಮ್ರನ ಕ್ಲಬ್. ಯಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ, ಎಡಿ ಮಣ್ಣು ನಿನ್ನ ಬಾಯಿ ಒಳಗೆ. ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ
ಅಂದ್ರ ಬಾರ್ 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 ಅಂದ್ರ ಬಾರ.
ನನ್ನ ಕ್ಯಾರೆಕ್ಟರ್ಗೆ ಮರ್ಯಾದೆ ತೆಗೆದಿಡ್ತಾರೆ ಇವರಿಬ್ರು ಅಂತರ್ ಸೇರ್ಯಾರ. ಇದು ಒಂದು ವಿದ್ಯಾನ ಏನು ನೀವು?
ನಮಗ ಪೌರಾಣಿಕ ನಾಟಕ ಏನೇ ಬ್ಯಾಡ್ರಿ, ಇದೇ ಟ್ರೆಂಡ್ ಇದೆ ಸಾಮಾಜಿಕ ನಾಟಕ ಕಲ್ಸ್ರಿ, ನಾವ್ ಭಾರಿ ಮಾಡ್ತೀವ್ರಿ.
ಏಯ್ ಟೀಚರ, ನಮಗ್ ಪೌರಾಣಿಕ ನಾಟಕ ಬ್ಯಾಡ್ರಿ, ಯಾಕಂದ್ರ ಆ ಶಬ್ದ ನಮ್ ಬಾಯಾಗ ಒಳಂಗಿಲ್ರಿ.
ನಮಗೂ ಅದ ಪ್ರಾಬ್ಲಮ್ ಐತಾ?
ಖರೇನ, ನಾವೇನಿದ್ರ ಕ್ರೋಮ್, ಗೂಗಲ್ ಅದ್ರೊಳಗ ಹುಡ್ಕೋದು ನೋಡೋದು.
ಓ ಇಲ್ಲ ಇಲ್ಲ, ತಡಿ ತಡಿ, ಅದು ಮೋದಿ ಇಚ್ಚಿತೆ ಬ್ಯಾನ್ ಮಾಡಿನಪ್ಪ, ನಾವು ಸಪ್ರೇಟ್ ಆ್ಯಪ್ ಡೌನ್ ಮಾಡ್ಕೊಂಡ್ಬಿಡ್ತು ನಾವು.
ಇಲ್ಲಲೇ ಬರ್ತಾವ್, ನೀ ಸರಿಯಾಗಿ ನೋಡಿಲ್ಲ.
ಇಲ್ಲ ಇಲ್ಲ, ಬ್ಯಾನ್ ಆಗೈತೆ. ಮೋದಿ ಹಿಂಗಾರ ದಂಡ ಹಾಕ್ತಾನೆ 180.
150 ಯಾಕ 380 ಹಾಕಿ ಸಂಬಂಧ ಇಲ್ಲ. ನೋಡುದ ನೋಡುದ.
ಆತು, ಈಗ ಇಬ್ರು ಚಾಲು ಮಾಡೋಣ್ರೆ.
ಟೀಚರ, ನೀವ್ ಯಾರು ನಾಟಕ ಚಲೋ ಮಾಡ್ತೀರಿ ಅವ್ರ ಜೊತೆಗೆ ಡ್ಯಾನ್ಸ್ ಮಾಡ್ತೀನಿ ಅಂದಿದ್ರಲ್ಲ, ನನ್ ಕೂಡ ಮಾಡಿ ಬರಲ್ಲ ಡ್ಯಾನ್ಸ್?
ಹಾ. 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 ಹೌದು. ಏನ? ಡ್ಯಾನ್ಸಿ.
ಮತ್ತೇನ್ ಅನ್ಕೊಂಡ್ರಿ?
ಟೀಚರ, ನಾವ್ ಇದೀವಿ ನೋಡ್ರಿ ಸ್ವಲ್ಪ.
ಹಾ, ಹೇಳ್ರಿ ಸರ್.
ಆತನ್ಕಿ ನಾ ಚಲೋ ಮಾಡಿಲ್ಲ ಫಸ್ಟಿಗೆ ಸ್ಟಾರ್ಟಿಂಗ್ ನಾನ ಮಾಡಿನ ಬಂದ್ ನಿಮ್ ಜೊತೆ.
ಹೌದನ?
ಹಾ.
ಸ್ಟಾರ್ಟಿಂಗ್ ಯಾರು ಮಾಡ್ಯಾರಂತ ಮುಖ್ಯ ಅಲ್ಲ, ಎಂಡಿಂಗ್ ಯಾರು ಅದಾರ ಅನ್ನೋದು ಮುಖ್ಯ.
ಅಲ್ಲ, ನಾ ಮುಗ್ಸಕಂತ ನಾವ್ ಬಂದೀವಿ ಎಂಡಿಂಗ ಎಬಸ್ರು ಒಂದ.
ಸ್ಟಾರ್ಟಿಂಗ್ ಎಂಡಿಂಗ್ ಇಲ್ಲ, ಈಗ ಏನಾದ್ರು ಟ್ರೆಂಡಿಂಗ್.
ಮಗನ
ಹಾ, ಬಡಿ ಗಜುಮ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವ ಹೆಬ್ಬಿಸ್ಯಾಡು ಬಿರುಸಿನ್ಯಾಗ.
ಹೊಡಿ ಮತ್ತೆ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವ್ವ ಎಬ್ಬಿಸ್ಯಾಳು ಬಿರುಸಿನಾಗ. ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವ್ವ ಎಬ್ಬಿಸ್ಯಾಳು ಬಿರುಸಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ. ಹಾಲು ಬೆಲ್ಲದ ಐಶ್ವರ್ಯ, ತುಂಬಿ ತುಳುಕತೈತೆ ನಿನ್ನ ಹರಿಯ. ಅಂಗಳದಾಗಿನ ಗಿಣಿ ಮರಿಯ, ಎಣಿಸುತ್ತ ನಿನ್ನ ಈ ಗೆಳೆಯ. ತರತುರಿ ಮಾಡ್ತಾಳ, ತುರಿ ತುರಿ ಬಿಡ್ತಾಳ, ಎಣಿಸದ ಎಣಿಸದ ಕುಣಸಾಳ. ತರತುರಿ ಮಾಡ್ತಾಳ, ತುರಿ ತುರಿ ಬಿಡ್ತಾಳ, ಎಣಿಸದ ಎಣಿಸದ ಕುಣಸಾಳ. ಏ ಹುಡುಗಿ,
ಹೇಳ ಹುಡುಗ.
ನಿನಗೇನ ಗೋಧಿ ಹಚ್ಚರಲ್ಲ?
ಗೊಂಜಾಳ ಗೊಂಜಾಳ ಹಚ್ಚಾರ.
ಗೊಂಜಾಳ ಹಚ್ಚಾರ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ. ಕಲ್ಲಂಗ ಕೊಂಡಿದಿ ಬಂಗಾರ, ಮೈತುಂಬ ಮಾಡಿಕೊಂಡಿ ಸಿಂಗಾರ. ನಿನಗೇನರ ತಿನಿಸಿ ಬೆಳೆಸ್ಯಾರ, ನೋಡಿದವರ ಮೊದಲ ವಿಚಾರ. ನಡಕತ್ತ ಹೊಂಟರ ನಡಿಗೆಯ ನೋಡಿ ಹರಿಯದ ಹುಡುಗರು ಮರುಗಾರ. ನಡಕತ್ತ ಹೊಂಟರ ನಡಿಗೆಯ ನೋಡಿ ಹರಿಯದ ಹುಡುಗರು ಮರುಗಾರ. ಏ ಹುಡುಗಿ, ನಿನಗೇನು ಗೊಂಜಾಳ ಹಚ್ಚಾರ? ಹಚ್ಚಾರ?
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಗ. ಲಾ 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 ಲಾ.
ಓತ್ಲೆ ಓತ್.
ಓತ್.
ಹೋಗೋಣ.
ಓತ್.
ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲನಪ್ಪ ನಿಮ್ಗ? ಏನ್ ಮಾಡೋದು, ಟೈಮ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.